ಪ್ರತಿಯೊಬ್ಬರಿಗೆ ಹಣದ ಅಗತ್ಯ ಇದ್ದೇ ಇರುತ್ತದೆ. ಹಣ ಇಲ್ಲದಿದ್ದರೆ ಎಷ್ಟು ಕಷ್ಟ ಎನ್ನುವುದು ಕಷ್ಟಪಡುವ ವ್ಯಕ್ತಿಗೆ ಗೊತ್ತಾಗುತ್ತೆ. ಇನ್ನು ಪ್ರತಿಯೊಬ್ಬರು ಧನ ಸಂಪಾದನೆಗಾಗಿ ಹಗಲು ರಾತ್ರಿ ಎನ್ನದೇ ದುಡಿಯುವುದುಂಟು. ಹೀಗೆ ದುಡಿದ್ರೂ ಕೂಡ ಒಮ್ಮೊಮ್ಮೆ ಅದೃಷ್ಟ ದೇವತೆಯ ಕರುಣೆ ಇಲ್ಲದೆ ಅಷ್ಟ ಕಷ್ಟಗಳನ್ನ ಅನುಭವಿಸಬೇಕಾಗುತ್ತೆ. ಇನ್ನು ಹೀಗೆ ಸಂಪಾದಿಸಿದ ಹಣವನ್ನ ಮನೆಯಲ್ಲಿ ನಿಲ್ಲಿಸ್ಕೊಳ್ಬೇಕಾದ್ರೂ ಕೂಡ ಅದೃಷ್ಟ ದೇವತೆಯಾದ ಶ್ರೀ ಮಹಾಲಕ್ಷ್ಮಿಯ ಸಂಪೂರ್ಣ ಕರುಣಾ ಕಟಾಕ್ಷ ಬೇಕೇ ಬೇಕು. ಸಿರಿ ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನ ಸ್ತೋತ್ರ ಪಠಣಗಳಿಂದ ಪ್ರಾರ್ಥಿಸಿಕೊಂಡು ಆಕೆಯನ್ನ ಪೂಜಿಸಿಕೊಳ್ಳಬೇಕು. ಇನ್ನು ಶ್ರೀ ಮಹಾಲಕ್ಷ್ಮಿಗೆ ಪ್ರೀತಿಕರವಾದ ಕೆಲವೊಂದು ಪದಾರ್ಥಗಳಿಂದ, ಕೆಲವೊಂದು ಪೂಜಾ ಸಾಮಗ್ರಿಗಳಿಂದ ಪೂಜಿಸಿಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಿತಗಳಿರ್ತವೆ. ಇನ್ನು ಮುಖ್ಯವಾಗಿ ಸಿರಿ ಸಂಪತ್ತಿನ ಅಧಿದೇವತೆಯಾದ ಶ್ರೀ ಮಹಾಲಕ್ಷ್ಮಿಯನ್ನ ಮಂಗಳವಾರ, ಶುಕ್ರವಾರ ಹಾಗೂ ಗುರುವಾರ ಪೂಜಿಸಿಕೊಳ್ಳುತ್ತೇವೆ. ಯಾಕಂದ್ರೆ ಈ ದಿನಗಳು ಆಕೆಗೆ ಪ್ರೀತಿಕರವಾದ ದಿನಗಳು. ಆದ್ದರಿಂದ ಆ ದಿನ ಮನೆಯಲ್ಲಿ ಅಮಂಗಳಕಾರಕವಾದಂತಹ ಅವ್ಯಾಚ್ಯ ಕೆಲಸಗಳನ್ನ ಮಾಡಬಾರ್ದು. ಮಂಗಳಕರವಾದ, ಶುಭಕರವಾದ, ಆಹ್ಲಾದಮಯವಾದ ಕೆಲಸಗಳನ್ನ ಮಾಡಿಕೊಳ್ಳಬೇಕು. ಮತ್ತೊಬ್ಬರಿಗೆ ಸಾಲ ಕೊಡುವುದು, ಕೂದಲು ಕತ್ತರಿಸಿಕೊಳ್ಳುವುದು ಅಥವಾ ಇನ್ನಿತರ ಇಂಥ ಕೆಲಸಗಳನ್ನ ಮಾಡಬಾರ್ದು. ಇನ್ನು ಶುಕ್ರವಾರ ಅತ್ಯಂತ ಪ್ರೀತಿಕರವಾದ ವಾರ ಶ್ರೀ ಮಹಾಲಕ್ಷ್ಮಿಗೆ ಎಂದು ಹೇಳ್ತಾರೆ. ಆದ್ದರಿಂದ ಶುಕ್ರವಾರ ಕೆಲವು ನಿಯಮಗಳನ್ನ ಪಾಲಿಸಿಕೊಳ್ಳುತ್ತಾ ಶ್ರೀ ಮಹಾಲಕ್ಷ್ಮಿಯನ್ನ ಎಷ್ಟು ಸಾಧ್ಯವೋ ಅಷ್ಟು ಪೂಜಿಸಿಕೊಳ್ಳಬೇಕು. ಅಂದ್ರೆ ಯಥಾನ ಶಕ್ತಿ. ಹೀಗೆ ಆಕೆಯನ್ನ ಪೂಜಿಸೋದ್ರಿಂದ ಸಿರಿ ಸಂಪತ್ತನ್ನ ಹರಸಿ ಮನೆಗೆ ಬಂದು ನೆಲೆಸುತ್ತಾಳೆ. ಹೀಗೆ ಶ್ರೀ ಮಹಾಲಕ್ಷ್ಮಿಯನ್ನ ಪೂಜಿಸಿಕೊಳ್ಳುತ್ತಾ ನಾವು ಕೆಲವು ನಿಯಮಗಳನ್ನ ತಪ್ಪದೆ ಪಾಲಿಸಿಕೊಳ್ಳಬೇಕು. ಯಾವ ನಿಯಮಗಳು ಎನ್ನುವುದನ್ನು ಈಗ ನೋಡೋಣ. ಶ್ರೀ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗಬೇಕು ಆದ್ರೆ ಮುಖ್ಯವಾಗಿ ಮನೆಯಲ್ಲಿ ಅಶೌಚ ಇರಬಾರದು, ಅಂದ್ರೆ ಅಶುಭ್ರತೆ ಇರಬಾರದು. ಪ್ರಾತಃ ಕಾಲದಲ್ಲಿ ಎದ್ದು ಸ್ನಾನ ಶೌಚಾದಿಗಳನ್ನ ಮುಗಿಸಿಕೊಂಡು ಮನೆಯನ್ನ ರಂಗವಲ್ಲಿಯಿಂದ ಪೂಜಾ ಮಂದಿರವನ್ನ ಶುಚಿಗೊಳಿಸಿಕೊಂಡು ದೀಪ ಅಲಂಕಾರಗಳಿಂದ ಅಣಿ ಮಾಡಿಕೊಳ್ಳಬೇಕು. ರಂಗವಲ್ಲಿಯನ್ನ ಬಿಡಿಸಿ ಶ್ರೀ ಮಹಾಲಕ್ಷ್ಮಿಯನ್ನ ಆಹ್ವಾನಿಸುವಂತೆ ಪ್ರಧಾನ ದ್ವಾರದ ಹೊಸ್ತಿಲನ್ನ ಸಜ್ಜುಗೊಳಿಸಿ ರಂಗವಲ್ಲಿ ಹಾಕಿ ಹೊಸ್ತಿಲ ಮೇಲೆ ಬಿಳಿಯ ಹೂಗಳನ್ನ ಮುಡಿಸಬೇಕು. ಯಾಕಂದ್ರೆ ಹೊಸ್ತಿಲಲ್ಲಿ ಶ್ರೀ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ ಎಂದು ಹೇಳುವುದುಂಟು. ಇನ್ನು ಸಾಮಾನ್ಯವಾಗಿ ಹೊಸ್ತಿಲ ಮೇಲೆ ಕೂಡುವುದು ಅಥವಾ ಸೀನುವುದು ಇಲ್ಲವೇ ಹೊಸ್ತಿಲ ಮೇಲೆ ನಿಂತುಕೊಂಡು ತುಳಿಯುವುದು ಮಾಡಬಾರದು. ಇದರಿಂದ ಶ್ರೀ ಮಹಾಲಕ್ಷ್ಮಿಯ ಆಗ್ರಹಕ್ಕೆ ಗುರಿಯಾಗುತ್ತೇವೆ. ಆದ್ದರಿಂದ ಅರಿಶಿಣ ಕುಂಕುಮಗಳಿಂದ ಅಲಂಕರಿಸಿಕೊಂಡ ಹೊಸ್ತಿಲಿಗೆ ನಾವು ಸರ್ವತಃ ಈ ರೀತಿಯಾದ ಅವ್ಯವಹಾರಗಳನ್ನು ಮಾಡಬಾರ್ದು. ಇನ್ನು ಸಾಮಾನ್ಯವಾಗಿ ಶ್ರೀ ಮಹಾಲಕ್ಷ್ಮಿಗೆ ಬಿಳಿಯ ಹೂಗಳು ಬಹಳ ಪ್ರೀತಿ. ಆದ್ದರಿಂದ ಮಹಾಲಕ್ಷ್ಮಿ ಅಷ್ಟೋತ್ತಕ, ಮಹಾಲಕ್ಷ್ಮಿ ಸ್ತೋತ್ರ ಪಠಣಗಳಿಂದ ಬಿಳಿ ಹೂಗಳನ್ನ ಸಮರ್ಪಿಸಿಕೊಂಡು ಪೂಜಿಸಿಕೊಂಡ್ರೆ ಸಾಕು, ಆರ್ಥಿಕ ಸಮಸ್ಯೆಗಳು ತೊಲಗಿ ಹೋಗುತ್ತವೆ. ಹೀಗೆ ಮನೆಯ ಪ್ರತಿಯೊಬ್ಬ ಸದಸ್ಯರು ಈ ದಿನ ಶುಭ್ರತೆಯನ್ನ ಕಾಪಾಡಿಕೊಳ್ಳುತ್ತಾ ಮನಸ ವಾಚ ಕರ್ಮೇಣ ಶುದ್ಧವಾಗಿದ್ದು ಶ್ರೀ ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸಿಕೊಂಡ್ರೆ ಸಾಕು, ಆಕೆಯ ಸಂಪೂರ್ಣ ಅನುಗ್ರಹ ಪ್ರಾಪ್ತಿಯಾಗೋದೇ ಅಲ್ಲದೆ ಶುಭ ಮಂಗಳಗಳು ಉಂಟಾಗುತ್ತವೆ, ಇಷ್ಟ ಕಾಮ್ಯಾರ್ಥಗಳು ಸಿದ್ಧಿಸುತ್ತವೆ, ಮನೋ ಅಭಿಷ್ಟಗಳು ನೆರವೇರುತ್ತವೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.